ಏನು ಈ ಸಿನಿಮಾದ ಗೆಲುವು ಆಯ್ತಾ ಈ ಸಿನಿಮಾದ ಗೆಲುವು ಇದೆಯಲ್ಲ ಇದು ಈ ಚಿತ್ರ ತಂಡದ ಗೆಲುವು ಅಂತ ನನ್ಗೆ ಅನಿಸ್ತಾ ಇಲ್ಲ ಕನ್ನಡ ಚಿತ್ರರಂಗದ ಗೆಲುವು ಅಂತ ನನಗೆ ಅನಿಸ್ತಾ ಇದೆ ಅಷ್ಟು ಹೆಮ್ಮೆ ಆಗ್ತಾ ಇದೆ ಹೇಳ್ತಾರಲ್ವಾ ನೂರಾರು ಜನ ಪ್ರೀತಿಸಿದ್ರೆ ಒಬ್ಬ ನಾಯಕ ಅಂತ ಆ ಥರ ನೂರಾರು ಜನ ಟೆಕ್ನಿಷನ್ ಪ್ರೀತಿಸಿ ಈ ಥರದ ಒಬ್ಬ ನಾಯಕನ ತೆರೆ ಮೇಲೆ ತಗೊಂಡು ಬಂದಿದ್ದಾರೆ ಒಬ್ಬ ಡೈರೆಕ್ಟರ್ ನಾಯಕರಾಗಿದ್ದಾರೆ ಡಿ ಒ ಪಿ ಒಬ್ಬ ನಾಯಕರಾಗಿದ್ದಾರೆ ಡೈಲಾಗಂತೂ ಅದ್ಭುತ ನಾನಂತೂ ಅವರಿಗೆ ಫ್ಯಾನ್ ಆಗಿಬಿಟ್ಟಿದ್ದೀನಿ ಈ ಥರದ ಒಂದು ಸರಸ್ವತಿ ಪುತ್ರನ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನೋಡೋಕ್ಕೆ ನನಗೆ ತುಂಬಾ ಹೆಮ್ಮೆ ಆಗುತ್ತೆ ಖುಷಿ ಆಗುತ್ತೆ ಸಿನಿಮಾ ಒಂದು ತೂಕ ಆದರೆ ಅವರ ಸಂಭಾಷಣೆ ಒಂದು ತೂಕ ಅಂತ ನನಗನ್ಸುತ್ತೆ ದರ್ಶನ್ ಅವ್ರನ್ನ ಜನ ಒಬ್ಬ ನಾಯಕ ಅಂತ ಮಾತ್ರ ಪ್ರೀತಿಸಲ್ಲ ಅಲ್ಲಿ ಅವ್ರನ್ನ ದೇವರು ಅಂತ ಪ್ರೀತಿಸ್ತಾರೆ ಜನ ನೋಡ್ತಾ ಇದ್ದೀವಿ ರಾತ್ರಿ ಹನ್ನೆರಡು ಗಂಟೆಯಿಂದ ಸಿನಿಮಾನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಮನೆ ಮಠ ಎಲ್ಲ ಬಿಟ್ಟು ಥೇಟ್ರ್ ಹತ್ರ ಬಂದಿದ್ದಾರೆ ಮನೆಗೆ ಹೋಗಿಲ್ಲ ಅನ್ಸುತ್ತೆ ಅವರ ಅಭಿಮಾನಿಗಳು ಅಷ್ಟು ಪ್ರೀತಿಸುವಂಥ ಒಬ್ಬ ನಾಯಕನ ತೆರೆ ಮೇಲೆ ತಗೊಂಡು ಬರಬೇಕಾದ್ರೆ ಈ ಕಡೆ ಅವರ ಅಭಿಮಾನಿಗಳಿಗೆ ಜಸ್ಟಿಸ್ ಕೊಡಬೇಕಾ ನ್ಯಾಯ ಒದಗಿಸ್ಬೇಕಾ ಅಥವಾ ಒಂದು ಕತೆಗೆ ನ್ಯಾಯ ಒದಗಿಸ್ಬೇಕಾ ಈ ಒಂದು ಕ್ಲೀಷೆ ಇದೆಯಲ್ಲ ಇದು ಅಷ್ಟು ಸುಲಭವಾದ ಕೆಲಸ ಅಲ್ಲ ಅದನ್ನು ತರುಣ್ ಸುಧೀರ್ ಅವರು ಅವ್ರ ಚಿಕ್ಕ ವಯಸ್ಸಿಗೆ ತುಂಬಾನೇ ಅದ್ಭುತವಾಗಿ ಹ್ಯಾಂಡಲ್ ಮಾಡಿದ್ದಾರೆ ಈ ಕಡೆ ಅವರ ಅಭಿಮಾನಿಗಳಿಗೂ ನ್ಯಾಯ ಒದಗಿಸ್ತಾ ಈ ಕಡೆ ಕತೆಗೂ ನ್ಯಾಯ ಒದಗಿಸ್ತಾ ಕಥೆಯಲ್ಲಿರುವ ನಾಯಕನಾಗಿ ಇಡೀ ಕರ್ನಾಟಕಕ್ಕೆ ಒಬ್ಬ ನಾಯಕನಾಗಿ ಬಿಂಬಿಸೋದಿದೆಯಲ್ಲ ಅದು ತುಂಬಾ ಅದ್ಭುತವಾದಂತ ಕೆಲಸ ಅದ್ಭುತವಾಗಿ ಮಾಡಿದ್ದಾರೆ ಒಂದು ಸಿನಿಮಾ ಬೆಳವಣಿಗೆ ಹೇಗೆ ಆಗುತ್ತೆ ಅಂತಂದ್ರೆ ಕೇವಲ ಒಂದು ತಂಡ ಮಾತ್ರ ಗೆಲ್ಲೋದಲ್ಲ ಆ ಒಂದು ಚಿತ್ರದಿಂದ ಇಡೀ ಚಿತ್ರರಂಗವನ್ನ ಗೆಲ್ಲಿಸೋದಕ್ಕೆ ಒಂದು ದೊಡ್ಡ ಗೆಲುವು ಅಂತ ಹೇಳ್ತಾರೆ ಈ ಸಿನಿಮಾ ಗೆಲ್ಲೋದ್ರ ಜೊತೆಗೆ ನೋಡಿ ಈ ತರದೊಂದು ಮುದ್ದಾದ ಒಂದು ಕಲಾವಿದೆ ಕನ್ನಡಕ್ಕೆ ಒಂದು ಹೊಸ ಕಲಾವಿದೆಯನ್ನು ಕೊಟ್ಟರು ನಾಯಕಿಯನ್ನು ಕೊಟ್ಟಿದ್ದಾರೆ ಈ ಥರ ಹಲವಾರು ವಿಚಾರಗಳಲ್ಲಿ ಅವರು ಅವಕಾಶ ಕೊಟ್ಟು ಬೆಳೆಸ್ತಾ ಇದೆ ಇದು ಕಾಟೇರ ಚಿತ್ರ ಈ ಥರದ ಒಬ್ಬ ಸ್ಟಾರ್ಡಮ್ ಇರುವಂಥ ಒಬ್ಬ ಕಲಾವಿದರು ಕನ್ನಡದಲ್ಲಿ ಇರೋದಕ್ಕೆ ನಮಗೆ ತುಂಬ ಹೆಮ್ಮೆ ಆಗ್ತಾ ಇದೆ ಇಡೀ ಇಂಡಿಯಾನೇ ತಿರುಗಿ ನೋಡುವಂಥ ಸಿನಿಮಾಗಳು ಕರ್ನಾಟಕದಲ್ಲಿ ತಯಾರಾಗ್ತಾ ಇದೆ ಅದು ಕೆ ಜಿ ಎಫ್ ಆಗಿರ್ಬೋದು ಕಾಂತಾರ ಆಗಿರ್ಬೋದು ಆ ಸಾಲಿಗೆ ಕಾಟೇರ ನಿಲ್ಲುತ್ತೆ ಅನ್ನುವಂಥ ಒಂದು ಹೆಮ್ಮೆ ನನಗಿದೆ ಅದು ಚಿತ್ರತಂಡ ಆ ಟೆಕ್ನಿಷಿಯನ್ಸ್ ಇದೇನಿದಾರಲ್ಲ ಆ ಡಿ ಒ ಪಿಗಳ ಡೈರೆಕ್ಟ್ರು ರೈಟ್ರು ಅಲ್ಲಿ ಕಲಾವಿದರು ಮುಖ್ಯವಾಗಿ ಅವರು ನೀವು ಅವರಿಗೆ ಎಷ್ಟೇ ಸವಾಲುಗಳನ್ನು ಒಡ್ಡಿದ್ರು ಆ ಸವಾಲ್ನ ತೊಗೊಳ್ಳುವಂಥ ತಾಕತ್ತಿರೋದು ದರ್ಶನ್ ಅವ್ರಿಗೆ ಈ ಸಿನಿಮಾ ನೋಡಿದ್ರೆ ನಿಮಗೆ ಅದು ಗೊತ್ತಾಗುತ್ತೆ ಅವ್ರಿಗೆ ಕೊಟ್ಟಂಥ ಒಂದು ಇಮೇಜ್ ಇದೆಯಲ್ಲ ಆ ಇಮೇಜನ್ನು ತೂಕ್ತಾರೆ ದರ್ಶನ್ ಅವರು ಕನ್ನಡ ಚಿತ್ರರಂಗ ಈ ಒಂದು ಯಶಸ್ಸಿನಿಂದ ಮತ್ತಷ್ಟು ಸಂಭ್ರಮಿಸಲಿ ಅನ್ನೋದಷ್ಟೇ ನನ್ನ ಆಶಯ ಅಂತ ಹೇಳ್ತೀನಿ ಆ್ಯನ್ ವೆರಿ ಹ್ಯಾಪಿ ಅಲ್ಲಿ ಜನರ ಪ್ರತಿ ನೈಂಟಿ ಫೈ ಕಣ್ಣು ಕತೆಗೂ ಟು ಅಂತ ಟ್ವಿಂಟಿಗೆ ಕಣ್ಣಿರು ಕಥೆಗೂ ತುಂಬ ಪ್ರೇಮ ಫ್ರೆಂಡು ಹೇಳ ಸಿನ್ಮಾದಲ್ಲಿ ಹೆಚ್ಚು ಶುರುವಾಗುತ್ತ ನಿಮ್ಮ ಭಾರತದ ಹೊರಗಡೆ ಹೆಚ್ಚು ಶುರುವಾಗುತ್ತೆ ಇಲ್ಲ ಸರ್ ನಾನು ಈ ಪಾತ್ರ ಒಪ್ಕೊಂಡಿದ್ದೇನೆ ಈ ತರದ್ದೆಲ್ಲ ಒಂದು ಕತೆ ಇದು ಆಗ್ತಾ ಇದೆ ಅಂತ ತರುಣ್ ತರುಣ್ರು ದರ್ಶನ್ ಅವ್ರಿಗೋಸ್ಕರ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ ಹಳ್ಳಿ ಬ್ಯಾಕ್ ಅಂತ ಅಂದಾಗ ಈ ಸಿನಿಮಾದಲ್ಲಿ ನಾನು ಆಗ್ಲೇ ಹೇಳ್ದಾಗೆ ತುಂಬಾ ಸೂಕ್ಷ್ಮ ವಿಚಾರಗಳನ್ನು ನಿಮ್ಮ ಕೊಲೀಕ್ಸೇ ಇರೋದು ಎಲ್ಲ ನಿಮ್ಮ ಕೊಲೀಕ್ಸೇ ಇರೋದು ನೀವು ನೀವೊಬ್ಬರು ಹಂಗ ಮಾತಾಡಿದ್ರೆ ಅವ್ರಿಗೆಲ್ಲ ಡಿಸ್ಟರ್ಬ್ ಆಗಲ್ವಾ ಏನೋ ಹೇಳ್ತಿದ್ದೆ ನಿಮ್ಮ ಪಾತ್ರದ ಬಗ್ಗೆ ನಿಮ್ಮ ಪಾತ್ರದಿಂದ ಕಿಚ್ಚ ನಾನು ಈ ಸಿನಿಮಾ ಕಥೆಯ ಉಳವನಿಗೆ ಭೂಮಿ ಅನ್ನುವಂಥ ಒಂದು ಕಾಯ್ದೆ ಮೇಲೆ ನಡೀತಾ ಇರುವಂಥ ಒಂದು ಕತೆ ಅಂದರು ಆಮೇಲೆ ಜಾತಿ ಕೀಳ್ ಜಾತಿ ಜಾತಿ ಅದು ಯಾವುದೋ ಸೆವೆಂಟೀಸಲ್ಲಿ ನಡೀತಾ ಇರೋದಲ್ಲ ಈಗಲೂ ಇದೆ ಈಗಲೂ ಅದರಿಂದ ನೊಂದೋರಿದ್ದಾರೆ ಅದರಿಂದ ಕಣ್ಣೀರು ಹಾಕೋರಿದ್ದಾರೆ ಆ ಥರದ ಒಂದು ಕಥೆನ ಇಷ್ಟು ದೊಡ್ಡ ಒಬ್ಬ ಹೀರೋ ಹೇಳುವಾಗ ಅದು ಹೆಚ್ಚು ಜನರಿಗೆ ತಲುಪುತ್ತೆ ಆ ಥರದ ಒಂದು ಸಿನಿಮಾದಲ್ಲಿ ನಾವಿರಬೇಕು ಅಂತ ನಮಗೆ ಆಗುತ್ತೆ ರಾಮನ್ ಜೊತೆಗೆ ಒಂದು ವಾನರನ್ನು ಕೂಡ ನಿನ್ನ ಸೈನ್ಯದಲ್ಲಿ ನಾನು ಇರ್ತೀನಿ ಅಂತ ಖುಷಿ ಪಡಲಿಲ್ಲವೇನೋ ಹಾಗೆ ನಾವು ಇಷ್ಟು ಒಳ್ಳೆ ಕಂಟೆಂಟ್ ಇರುವಂಥ ಒಂದು ಸಿನಿಮಾಗಳಲ್ಲಿ ಇಷ್ಟು ಒಳ್ಳೆ ಮೆಸೇಜ್ ಇರುವಂಥ ಒಂದು ಸಿನಿಮಾದಲ್ಲಿ ನಮ್ಮದು ಒಂದು ಸಣ್ಣ ಅಳಿಲಿ ಸೇವೆಗೆ ಸಿಕ್ಕರೆ ಸಾಕು ಅಂತ ಹೆಮ್ಮೆ ಪಟ್ಟವಳು ನಾನು ಹಾಗಾಗಿ ಈ ಸಿನಿಮಾದಲ್ಲಿದ್ದೆ